ರೀ ಊಟಕ್ಕೆ ಕೊಡೋಣ.
ಊಟದ ಹೆಂಗಾರ ಅಲ್ಲಿ ಅದೇನು ನಿಮ್ಮ ಅಣ್ಣನ ಪುರಾಣ ಏನು ಮಾನ ಮರೋದಿಲ್ವಂತ ನಿಮ್ಮ ಅಣ್ಣಂಗೆ? ಅದೇಕ್ಲ ಮಗ, ಅದೇ ಕಂಗಂದಿಯೇ? ನೀನು ಸರಿ ಬಿಡು, ಸುಮ್ ಕುತ್ಕೋದಡಪ್ಪ. ಏನು ಮಾನ ಮರೋದಿದ್ದದ ಅವನಿಗೆ? ಅಲ್ಲಕಂದಡಪ್ಪ, ಅದು ಯಾರ ಕಂಬ್ಲಿ ಕಂಬ್ಲಿ ಗೊತ್ತಲ್ಲ, ಗೊತ್ತಿಲ್ಲ ನಿಮಗೆ? ಸಾವಿತ್ರಕ್ಕನ್ನ ಸೊಸೆ. ಹ್ಞೂ ಹ್ಞೂ ಇದು ಸೊಸೆ. ಅವಳೇ ಜೈಲ್ಗೆ ಹೋಗಿದ್ಲು. ಈಗ ಹೊಸ ದಿವಸದಲ್ಲಿ ಜೈಲಿನ ತಪ್ಪಿಸ್ಕೊ ಬಂದ್ಬಿಟ್ಟಿದ್ಲು ಈಚೆಗೆ. ಎಲ್ಲಿದ್ಲು ಕಾಣೆ. ಇವ್ರ ಅಣ್ಣಂಗೆಲ್ಲ ಫೋನ್ ಮಾಡಿದ ಮಾಡಿದವಳೆ, ಅವು ಯಾರೋ ಬೇರೆ ಅನ್ಕ ಫೋನ್ ಮಾಡೋಳೆ. ಇವ್ರ ಅಣ್ಣಂಗೆ ಈ ವಯಸ್ಸಲ್ಲಿ ಹುಡುಕಿ ಕೊಟ್ಟು ಮಾತಾಡ್ಬೇಕಾಗಿತ್ತಾ? ಹೇಳ್ದೊಡಪ್ಪ ನೀನೇ, ಇವೆಲ್ಲ ಯಾವ ಆಟಗಳು ಅಂತ ಆಡ್ತಿದಾರು?
ಅಯ್ಯೋ ರೀ ಸುಮ್ನಿರಿ ಈಗ. ಆ, ಏನಂತ ಮಾತಾಡ್ತಾ ಬಿಡ್ತೋ ನಿಮ್ ಕಂಡಿದ್ದೀರ ಹಿಂಗ್ ಮಾತಾಡ್ತಾ ಇದೀರಲ್ಲ ಕಂಡಂಗೆ.
ಅಡ್ಡಿಲ್ಲ, ನಿಮ್ಮ ಅಲ್ಲೆಲ್ಲ ಬಸ್ ಸ್ಟ್ಯಾಂಡಲ್ಲೆಲ್ಲ ಬರೀ ಅದೇ ಸುದ್ದಿ ಮಾತಾಡ್ತಾ ಕುಂತಾರೆ. ಥೂ, ನಮ್ಗಂತೂ ಒಂಥರ ನಾಚಿಕೆ ಕಣಪ್ಪ ನಮಗೆ. ಏನು ಇವೇ ಸರಿ ಒಳ್ಳೆ, ಏನು ಒಳ್ಳೆ ಮಾನ್ಗೆಟರಂಗೆ.
ಅವಳೇನ್ ಮಾಡಲ್ಲ ಮಗ, ನೀನು ಅವಳು ಕುಡ್ಗಿನ್ ಜಾತಿಯಲ್ಲಿ ನೀನು ಅವ್ರ ಅಣ್ಣನ ಓಡೋಗು ಹೋಗು ಪುನಃ ಮಾತಾಡೋದು ಏನಾರು ಹೇಳಿದಳ ಅವಳು?
ಹೇಳಿ ಅನ್ನ ಅಲ್ಲ, ಬುಡ್ಡಿ ಮಕ್ಳಿಂದ ನಮ್ಮ ತಲೆ ತೆಗಿಸ್ಬೇಕಲ್ಲ ಹೇಳು. ಅಲ್ಲಕಲ್ಲ ಮಗ, ಅವ್ನು ಮಾಡಿರೋ ತಪ್ಪಿಗೆ ನೀನು ಯಾಕೆ ತಲೆ ತೆಗ್ಸಿ? ಅದಕ್ಕೂ ನಿನ್ಗೆ ಏನು ಸಂಬಂಧ? ಏನು ಒಂದು ಊರಲ್ಲಿದ್ದಾನ, ಯಾವುದೋ ಊರಲ್ಲಿ ಅವರೇ. ಸುಮ್ಮನಿರು ನೀನು. ಏನಾಗಿರೋದು ಏನೋ ಕಂಡಿದೀಯ ನೀನು? ಸುಮ್ಮನೆ ಗೊತ್ತಿಲ್ಲದವ್ರುವೇ ಮಾತಾಡ್ತೀಯಲ್ಲ ನೀನು. ಕುತ್ಕೋದಡಪ್ಪ, ದೇನೋ ಅಂತಿರಂತೆ ಸುಮ್ಮನೆ ಅದೇ ಬೆಂಕಿಲ್ದನ ಒಗ್ಗಾಡದ ಅಂತ ಕಲ್ತಿರೋ ದುರ್ಬುದ್ಧಿ.
ಅಯ್ಯೋ ಸಿಕ್ಕಿಲ್ಲ ಸುಮ್ನಿರಪ್ಪ. ಈಗ ಮಾತಾಡಿದ್ರೆ ಎಲ್ಲ ಪ್ರಯತ್ನ, ಇಲ್ಲಿ ಮಾತಾಡಿದ್ರೆ ಎಸದಿ ಮುಂದೆ ಪಂದಿ ಅವಳೇನ್ ಮಾಡಾಳು?
ನನಗಂತೂ ಒಂಥರ ಒಂದು ಇಡೀ ನಾಚಿಕಾದಾಗ ಆಗ್ಬಿಡ್ತು. ಅಲ್ಲಿ ಹೋಟ್ಲಾಗ ಕುಂತಿನ, ಇವಳು ಪದ್ಮನ್ ಗಂಡ ಬಂದ್ಬಿಟ್ಟು ಹಂಗಂತೂ ನಿಮ್ಮ ಭಾವನ ಅರೆಸ್ಟ್ ಮಾಡಿದಾರಂತೆ ಅಂತ. ಸುತ್ತಮುತ್ತ ಇದ್ದವರೆಲ್ಲವ ಏನು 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 ಅನ್ಕೊಂಡ ತೆಗೆತ್ತು. ಎಲ್ಲರ ಮುಂದ್ಗಡೆ ಒಂಥರ ಅವಮಾನ ಆದಂಗೆ ಆಗ್ಬಿಡ್ತು ಕಂದೊಡವ. ನನ್ಗೆ ಎಷ್ಟು ನಾಚಿಕಾಯ್ಕಿಲ್ಲ ನನಗೆ. ಇವರಿಂದ ಬರೀ ತಲೆ ತಗ್ಸೋದೇ ಆಗೋಯ್ತು. ಯಾರು ನೋಡು ಏನಂತೆ ಯಾಕಂತೆ ಏನಂತೆ ಯಾಕಂತೆ ಅನ್ಕೊಂಡು ಏನು ಕೇಳಿ ಕೇಳಿದ್ನೆ ಕೇಳಿ ಕೇಳಿ ಉಚ್ಚಿಸ್ಬಿಟ್ರು. ಆಯ್ತು, ಒಂಥರ ನಿಮ್ದು ಕೂಡ ಕೆಳಕಡಪ್ಪ ನಮಗೆ ತಗೆ. ಅವತ್ತು ಮಾಡವನೇ ಬಂದ ದೊಡ್ಡ ಮನ್ಸ್ನಾಗೆ ಬಂದ್ಬಿಟ್ಟು, ಬಾಬಾ ಹೋಟ್ಲಿಗೆ ಸಾಮಾನ್ಗೆ ಕಾಸಿಲ್ಲ, ಕಾಸು ಕೊಡಿ ಹಂಗೆ ಹಿಂಗೆ ಅನ್ಕೊಂಡು ನಿಂತ್ಕೊಂಡ. ಅಯ್ಯೋ ಓಲಿ ಅತ್ತಾಗೆ ಕಾಸಿಲ್ದವ್ರು ಕೇಳ್ತದೇನೆ ಅಂದ್ಬಿಟ್ಟು ಅವಳವನೇ ಒಂದು ಜೊತೆ ಜುಮ್ಕಿ ತಗೊಂಡೋಗ್ಬಿಟ್ಟು ಮುಡ್ಗಿನಿ. ಮುಂದಿನ ವಾರಕ್ಕೆ ಮದುವೆ ಏನು ಹಾಕೊಂಡಳು ಏನು ಹಾಕೊಂಡಳು ದೊಡ್ಡವ ಹೇಳ್ತೀಯಲ್ಲ ನೀನು, ಇವೆಲ್ಲ ಬೇಕಾ? ಇಸ್ಕೊಂಡೋದಂತ ದೊಡ್ಡ ಮನ್ಸ ಸುಳ್ಳು ಹೇಳ್ಬಿಟ್ಟು ಇಸ್ಕೊಂಡೋಗಿರೋದು ಅದುವೇ. ಆಲೆ ಊರ್ ಬಿಟ್ಟು ಅವನು ಹದಿನೈದು ಆಗಿತ್ತಂತೆ. ಈಗ ಒಂದು ವಾರದಲ್ಲಿ ಬಂದ್ಬಿಟ್ಟು ಕಾಸಿಲ್ಲ ಕರಿಮಣಿ ಇಲ್ಲ, ಅಂಗಡಿಗೆ ಸಾಮಾನು ತರಬೇಕು, ಹೋಟ್ಲ ಹೋಟ್ಲ್ ಮಾಡಿಕೊಂಡಿದ್ರಲ್ಲ ಹೋಟ್ಲಿಗೆ ಸಾಮಾನು ತರಬೇಕು ಹಂಗೆ ಹಿಂಗೆ ಅಂತ ಏನೇನು ಹೇಳವ್ರೆ. ನಾನು ಇದೋನು ಆಲ್ಗರಿ ಬಡಿದ ನಾನು ಸುಮ್ಮನೆ ಇಲ್ಲ ಅಂದ್ಬಿಟ್ಟು ಮುಗ್ದೋಗೋದು ನೋಡು. ಸಮಯಕ್ಕೆ ಎಷ್ಟೋ ಸತಿ ಅವರು ಆಗೋರಲ್ಲ ಅನ್ಕೊಂಡು ನಾನು ನನ್ನ ಕೋ ಇವಳು ಹಾಲಿನ ತಗೊಂಡೋಗಿ ಮಡ್ಬಿಟ್ಟು ತಂದ್ಕೊಟ್ರೆ ದುಡ್ಡ ಬರ್ಬೇಕು ತಾನೆ. ನಾಲ್ಕೇ ದಿವ್ಸಕ್ಕೆ ಬರ್ತೀನಿ ಅಂದನು, ನಾಲ್ಕೇ ದಿವ್ಸಕ್ಕೆ ಹೋಗಿ ಜೈಲಲ್ಲಿ ಕುಂತವನಲ್ಲ. ಹಿಂಗಾದ್ರೆ ಹೆಂಗೆ ಮಾಡ್ಬೇಕು ದೊಡವ, ಹೆಂಗೆ ಮಾಡ್ಬೇಕು ಹೇಳು ಮತ್ತೆ. ಈ ಬಡಿಯಕ್ಳಿಂದ ನಮಗೆ ನೆಮ್ಮದಿಯಾಗಿ ನೆಮ್ಮದಿದ್ದದ ಹೇಳು.
ಸಿಕ್ಕಿಲ್ಲ ಸುಮ್ನಿರಿ ಈಗ. ಈಗ ಏನಾಯ್ತು? ಬುಡ್ಸ್ಕೊಡ್ತದೆ ಸುಮ್ಕಿರಿ, ಬುಡ್ಸ್ಕೊಡ್ದಾನೆ ಇದ್ದದ ಬುಡ್ಸ್ಕೊಡ್ತದೆ ಸುಮ್ಕಿರಿ.
ಬುಡ್ಸ್ಕೊಡ್ತಾನೆ ಬುಡ್ಸ್ಕೊಡ್ತಾನೆ ಬುಡ್ಸ್ಕೊಡ್ತಾನೆ, ಹೊಸಿ ಚೆನ್ನಾಗಿ ಬುಡ್ಸ್ಕೊಡಕ್ಕಿಲ್ಲ ಕಣೋ ನಿಮ್ಮ ಅಣ್ಣ. ಅವನೇ ಹೋಗಿ ಜೈಲಲ್ಲಿ ಕೂತವನೆ, ಬುಡ್ಸ್ಕೊಡ್ತಾನೆ.
ರೀ ಸುಮ್ನಿರಿ, ಅಣ್ಣ ಬುಡ್ಸ್ಕೊಡ್ತಾರ ಉನ್ನ ಕೈಲಾರ ಬುಡ್ಸ್ಕೊಡ್ಸ್ಕೊಡ್ತೀನಿ ನಾನು ಸುಮ್ನಿರಿ. ನೀವ್ ಯಾಕೆ ಗಾಡಿರಿ ನೀವು ಒಳ್ಳೆ ಅಯ್ಯ ಒಳ್ಳೆ ತಲೆ ಎಲ್ಲ ಚಿಟ್ಟಿಡಿತದೆ ತಾಗಿ ಎತ್ತಾಗೆ ಅಂತ ಸಾಯನ್ನ ಅಂತಾನೆ. ನಾನೇನ್ ಮಾಡನಿ? ನಾನು ಮೊದ್ಲೇ ಅಣ್ಣ ಕೇಳ್ದಾಗ ಇಲ್ಲ ಅಂದಿದ್ದೆ, ನೀವ್ಯಾಕೆ ಕೊಡ್ತೀನಿ ಅಂತ ಒಪ್ಕೋಬೇಕಾಗಿತ್ತು, ಸುಮ್ಮನೆ ಇರಕ್ಕಾಯ್ತಿತ್ತಿಲ್ವಾ?
ನನಗೂ ಅದೇ ಹುಚ್ಚು ಬಂದಿತ್ತಲ್ಲ, ಅದಕ್ಕೆ ಒಪ್ಕೊಂಡೆ ಕಣವ. ಹುಚ್ಚು ಬಂದಿತ್ತಲ್ಲ ಅದಕ್ಕೆ ಒಪ್ಕೊಂಡೆ. ಲೋ ಮಗ ಓಲಿ ಸುಮ್ಮನಿರಪ್ಪ. ಅವಳು ಏನ್ಲ ಮಾಡಾಳು, ಏನು ಮಾಡಾಳಪ್ಪ, ಸುಮ್ಮನಿರು. ಅವಳ ಮೇಲೆ ಗಿಂಜಾಡ್ರೆ ಅವಳೇನು ಮಾಡಾಳು? ಅವನಿಗೆ ಒಯ್ಯಿನ ಜ್ಞಾನ ಇರಬೇಕಾಗಿತ್ತು. ಈ ವಯಸ್ಸಲ್ಲಿ ಅವೆಲ್ಲ ಯಾಕೆ?
ಏ ಹುಟ್ಟು ಚೆಂಗ್ಳು ಹೊಸಿ ಚೆಂಗ್ಲಲ್ಲ. ಯಾವ ಅಕ್ಕ ಆಗಿರೋದಕ್ಕೆ ಅವ್ನು ಕೊಟ್ಟು ಬಾಳಟ ಮಾಡಾಳೆ. ಬೇರೆಯಾಗಿದ್ರೆ ಒಂದು ದಿವ್ಸ ಇರ್ತಿತ್ತಿಲ್ಲ. ಒಂದೇ ಊರ ಯಾರು ಊರ್ಮಿಳ ಅನ್ನೋದು ಮಾಡ್ಕೊಬಿಟ್ಟು ಹೊಸಿ ಬಟ್ಟೆ ಉಡ್ಸಿದ ನಾವು ಅಕ್ಕನ. ಆಯ್ತು ಚೆಂಗ್ಳು ಬುದ್ಧಿ ಅಂದ್ರೆ ಹುಟ್ಟು ಚೆಂಗ್ಳು ಬಡಿಯದ ಮಾತ್ರ.
ಅದೇ ಏನಂಗ್ ಮಾತಾಡ್ತಾ ಇದ್ದೀರಿ ನೀವು? ಬಡ್ಡೆದ ಗಿಡ್ಡೆದ ಅಂತವೆಲ್ಲವ. ಏಯ್ ಬುಡಿ, ಒಳ್ಳೆ ಲಕ್ಷಣವಾಗಿ ಮಾತಾಡೋದ್ ಕಲೀರಿ ನೀವು.
ಕುತ್ಕೊಳ್ಳಿ ಸುಮ್ಮನೆ. ಓ ಇಲ್ಲ ಕತೆ ಮಾತಾಡ್ಬಾರ್ದು ಕತೆ, ಮಾತಾಡ್ದಾನೆ ಮಾತಾಡ್ದಾನೆ ಬಂದಿರೋದಕ್ಕೆ ಎತ್ಕೊಂಡಿರೋದು ಹಿಂಗೆ.
ಈಗ ಬುದ್ಧಿ ಕಲ್ಸಿರ ನೀವು? ಅಯ್ ಒಳ್ಳೆ ಹಾಡೋದ್ ನೋಡಿ ಒಳ್ಳೆ ಹೆಂಗ್ ಆಡ್ತಿದ್ದೀರಿ ಅಂತ. ಸುಮ್ನಿರ್ಲ ಮಗ ತಗೆ, ಅವಳು ಏನ್ ಮಾಡಲ್ಲ ಈಗ, ಹಂಗ ಆಗು ಹಂಗ್ ಬಿಡು ಅಂತ ಹೇಳ್ಕೊಟ್ಟಿದ್ದಾಳೆ. ಸುಮ್ನಿರತ್ತಗೆ. ಆಯ್ತು, ಆ ವಯಸ್ಸಿಗೂ ಬುದ್ಧಿ ಬೇಕು. ಈ ವಯಸ್ಸಲ್ಲ ಅವೆಲ್ಲ ಚಂದವಾ ಬುದ್ಧಿಲ್ದ ಆಟ. ಸುಮ್ನಿರತ್ತಗೆ, ಇನ್ನೇನ್ ಮಾಡಿಯ?
ಏನು ಮಾಡಿ ಅಂತಲ್ಲ ಕಂದೊಡವ, ಬರುವುದೇನದ್ ಬೇಕು. ಒಂದು ಊರಿಗೆ ಮಗಳು ಕೊಟ್ಕೊಂಡವನೆ, ಮೈಸೂರಲ್ಲಿ ಇದ್ರಲ್ಲ ಅವರು ಬಂದು ಮನೆ ಒತ್ತಿರೆ ಮನೆ ಮಾಡ್ಕೊಂಡವ್ರೆ. ಅವ್ ಹೆಣ್ಗೆ ಅನ್ನಕ್ಕಿಲ್ಲ ಭಯ್ಯ. ಹಾಂ ಇವು ಏನು ಇವೇನು ಮಾನ ಮರೋದಿಲ್ಲ ಇವು, ಇಬ್ಬರಲ್ಲಿ ಸೊಸೆ ತಂದವ್ರೆ. ಆ ಗಂಡು ಮಕ್ಕಳು ಮಕ್ಕಳು ಮೊಮ್ಮಕ್ಳು ಕಂಡು ಇತ್ತು ಮಾನ ಮರುವದಿ ಬೇಕು ಮನ್ಸನ್ಗೆ ಏನೇ ಆದ್ರೂ. ಇವೆಲ್ಲ ಯಾಕೆ ಯಾರು ಫೋನ್ ನಂಗೂ ಮಾಡ್ತಾರಪ್ಪ, ರಾಂಗ್ ನಂಬರ್ಗಳು ದಿವ್ಸಕ್ಕೆ ಎರಡು ಮೂರು ಬರ್ತಾ ಇರ್ತವೆ. ಅವ್ರ ಕೂಟ ಎಲ್ಲ ಮಾತಾಡ್ಕೊಂಡು ಕೂತ್ಕೊಂತಂದಿದ್ದದ ಅದುವೇ ಅವಳು ಅಂತ ಗೊತ್ತಿಲ್ಲದೆ ಮಾತಾಡಿರೋದಂತೆ ಯಾರೋ ಅನ್ಕೊಂಡು. ಆಮೇಲೆ ಮನೇಲಿ ಮುಳುಗಿರೋದು ಮೂವತ್ತು ಸಾವಿರ ರೂಪಾಯಿನೂ ಒತ್ಕೊ ಹೋಗಿದ್ದಾನಂತೆ, ಅದನ್ನೂ ಅಲ್ಲಿ ಹೊತ್ಕೊಂಡು ಹೋಗಿರೋ ದುಡ್ಡ ಇಲ್ಲಿ ನಂತವು ಇಸ್ಕೊಂಡು ಕೊಡಕ್ಕೆ ಬಂದಿರೋದು ಅನ್ಕೋತೀನಿ. ಅದು ಏನು ಕತೆ ಆಗಿರೋದೋ ಏನೋ ಗೊತ್ತಿಲ್ಲ. ಈ ದುಡ್ಡ ಬಳಸ್ಕೊಂಡಿದ್ದಾನೋ ಇಲ್ಲ ಖರ್ಚು ಮಾಡ್ಕೊಂಡಿದ್ದಾನೋ ಇಲ್ಲ ಯಾರು ಕೊಟ್ಟಿದ್ದಾನೋ ಅದು ಗೊತ್ತಿಲ್ಲ. ಬಂದ್ಬಿಟ್ಟು ನಮ್ಮ ಮನೆ ಯಾಕೆ ಇವು ಇದು ಮಾಡಬೇಕು? ಮನೇಲಿ ಒಂದು ರೂಪಾಯಿ ದುಡ್ಡಿಲ್ಲ. ಈಗ ನಾನೇನಾರೇ ದುಡ್ಡು ಕಾಸು ಬೇಕಾದ್ರೆ ನಾನು ಇರಲಿ ಹತ್ಕೊಂಡ್ ಜೊತೆ ಅನ್ಕೊಂಡು ನಾನು ಇನ್ನೆಲ್ಲ ನುಣ್ಗೆ ಅಲ್ಲಿ ಮುಡ್ಗಿವಿ. ಈಗ ಮುಂದಿನ ವಾರ ಮದುವೆ ಇದೆ. ಈ ಕತ್ಕೆ ಪತ್ಕೆ ಏನು ಬೇಡಕನ ಕಿವಿಗಾರ ಒಲೆ ಬೇಡ ಅವಳಿಗೆ ಹೇಳ್ದೊಡವ ನೀನೇ. ಸುಮ್ಮನೆ ನಮ್ಗೆ ಗೊತ್ತಿ ಬೇಜಾರು ಮಾಡಕ್ಕಿಲ್ಲ ನಮಗೆ. ಒಂದು ವಾರ ಬಿಡ್ಸ್ಕೊಡ್ತೀನಿ ಅಂತ ಹೋದ್ ಮಾರಾಯ, ಈಗ ಹೋಗಿ ಜೈಲಲ್ಲಿ ಕೂತವನಲ್ಲ, ಈಗ ಏನು ಮಾಡ್ಬೇಕು ನಾವು? ಲವ್ ಆಯ್ತು ಸುಮ್ಮನಿರ್ಲ, ಈಗ ಏನಾರು ಆಯ್ತಲ್ಲ ಸುಮ್ಕಿರು, ಯಾಕೆ ತಲೆ ಕೆಡ್ಸ್ಕೊಂಡು? ಈಗ ಇವಳಿಗೆ ಮಾತಾಡಿದ್ರೆ ಏನಪ್ಪ ಪ್ರಯತ್ನ? ಈಗ ನಿನ್ನ ಹೆಡ್ತಿಗೆ ಅವಳ ಮುಂದ್ಗಡೆ ಈಗ ನೀನು ಚರ್ ಕಿರ್ಚಾಡಿದ್ರೆ ಅವ್ರು ಕಂಡಿದಾರ ಕೇಳ್ಸೋದ ಅಲ್ಗೆ. ಸುಮ್ಮನಿರು, ಇನ್ನೇನು ಮಾಡೋಕ್ಕಾಗತ್ತಗೆ. ನೀನೇ ನೀನು ಒಳ್ಳೆ ಮಾತಾಡಿದ್ದೆ ಮಾತಾಡ್ಕೊಂಡು ಕೂತಿರುವೆ ನೀನು, ಸುಮ್ ಕೂತ್ಕೋ. ನಾನು ಗೊತ್ತಿಲ್ಲ ಕಣಪ್ಪ. ಲೇ ನಿಮ್ಮ ಅವ್ವನ್ಗಾರು ಫೋನ್ ಮಾಡು, ಯಾರ್ಗಾರು ಫೋನ್ ಮಾಡು, ಮೊದಲು ಒಲೆ ಬಿಡ್ಸು ಕಾಸಿಸ್ಕೊಬರ ಕೇಳು.
ಅಯ್ಯೋ ಹೇಳ್ತೀನಿ ಸುಮ್ನಿರಿ, ಹೇಳ್ತೀನಿ ಸುಮ್ನಿರಿ. ಏನ್ ತಿನ್ಕೊ ಹೋಯ್ಕಿರ ಅದು ಯಾಕಂಗ್ ಆಡಿರಿ ನೀವು? ಏನ್ ನೋಡಲ್ಲ ಹೋಗಿ ಜೈಲಲ್ಲಿ ಕೂತದ ನಮ್ಮ ಅಣ್ಣ ಅನ್ನೋದ್ರ ಬಗ್ಗೆ ನಿಮ್ಗೆ ಯತ್ನೆ ಇಲ್ಲ. ನಿಮ್ಮ ಆಲೆ ಬಗ್ಗೆನೇ ಯತ್ನೆ ಆಗಿ ಹೋಗೋದು ನಿಮ್ಗೆ. ಅಯ್ಯಪ್ಪ ದೇವ್ರೇ ಕರ್ಮ ಅಂತದ್ದು ಎಷ್ಟು ಮಾಡಿದಾರ ನಮ್ಮನೆ, ಅವೆಲ್ಲ ಮರ್ತ್ಕೊಬಿಟ್ಟಿದ್ದೀರಿ ನೀವು, ಅದಕ್ಕೆ ಹೆಂಗ ಆಡ್ತಿದ್ದೀರಿ?
ಓಹೋ ಏನು ಒಸಿ ಎಲ್ಲ ಕಣವ, ಒಸಿ ಎಲ್ಲ ಮಾಡಿರೋದು ಏನೋ ಮಾಡಿ ಒಸಿ ಎಲ್ಲ ಅವರಿಂದನೇ ಬಳ್ಕರಿತದ ಇಲ್ಲಿ. ಮಾತಾಡ ಮಾತ್ಕೊಂಡು ಹೆಂಗೆ ಮಾತಾಡಿಯ ನೀನು? ಮರುವಾದಿಂದ ಹೋಗಿ ಇಸ್ಕೊಬರಕ್ಕೆ ಹೋಗಿ ಸುಮ್ಮನೆ ಅದೇ ಒಂದ್ ಜೊತೆ ವಾರ ಜುಮ್ಕಿ ನಿಲ್ದಂಗೆ ನಿಂತ್ಕೊಂಡೇನೋ ಅದು ಯಾತ ಇಸ್ಕೊಂಡು ಇಸ್ಕೊ ನಂಗೇನು.
ಅಲ್ಲ ನುಣ್ಗೆ ನೆಕ್ಲೆಸು ಲಾಂಗ್ ಸರ ಅವು ಇವು ಅಂತ ಇರೋವೆಲ್ಲ ಮಡಿಕೊಬಿಟ್ಟು ಈಗ ಮಾತಾಡೋದು ನೋಡು. ನೀವು ಅಷ್ಟ ಆ ಪಾಟಿ ಮಡಿಕೊಂಡಿದ್ದೀರಿ, ಒಂದ್ ಜೊತೆ ವಾಲೆ ಜುಮ್ಕಿ ಹಿಂಗ ಆಡ್ತೀರಲ್ಲ ನೀವು.
ಓ ಸೊರ್ರೆಗೆ ಹೇಳ್ತಾ ಕಲ ನೀನುವೆ. ಈಗ ಹೇಳ್ದ್ರೆ ಇದು ಅಂದ್ರೆ ಮಾತು. ನಾನು ಯಾವ ಸಹಾಯ ಮಾಡಕ್ ಮಡಿಕೊಂಡಿರೋದು, ನಿಮ್ಮ ಅಣ್ಣ ಯಾಕೆ ಮಡಿಕೊಂಡಿದ್ದಾನು? ಯಾವ ಸಹಾಯ ಮಾಡಕ್ ಮಡಿಕೊಂಡಿದ್ದಾನ? ಹೋಗಿ ಇಸ್ಕೊಬರೋಕೆ ಹೋಗಿ ದುಡ್ಡ ಬಿಡ್ಸ್ಕೊಟ್ಟನು ಕತೆ. ಮದ್ವೆಗೂ ಇಲ್ದಂಗೆ ನಿಂತ್ಕೊಳ್ಳಿ ಒಂದ್ ಜೊತೆ ವಾರ ಜುಮ್ಕಿನುವೆ ಏನು ಯಾರು ಮಾಡ್ಸ್ಕೊಟ್ಟಿರೋವಲ್ಲ ಕತೆ ಅವು. ತಿರ್ಗಾ ಮಾತಾಡ್ತಲ್ಲ ಮಾತಾ.
ಲವ್ ಮಗ, ಅದು ಎಷ್ಟು ಅಂತ ಮಾತಾಡಿಲ್ಲ ನೀನು?
ಓ ಶಿವ, ಏನು ಬಾಯಾರನೂ ಏಕಿಲ್ಲ ನಿನಗೆ? ಸುಮ್ಕಿರು. ಅವಳು ಏನು ಮಾಡಾಳು? ಅವಳು ಹೇಳಿದ್ದಾಳ ಹಿಂಗೆ ಮಾಡು, ಹಿಂಗೆ ಮೊಟ್ಟು, ಹಿಂಗೆ ಕೊಟ್ಬಿಡು ಯಾರಿಗಾರ ದುಡ್ಡ ಅಂತ. ಸುಮ್ಕಿರು, ಅವಳಿಗೂ ಗೊತ್ತಿರೋದು ಈಗಲೇ. ನಿಮ್ಮ ಅತ್ತೇನೋ ಫೋನ್ ಮಾಡ್ದಾಗ್ಲೇ ಅಂತ ಗೊತ್ತಾಗಿರೋದು, ಅಲ್ಲಿಗಟ್ಲ ಅದು ಗೊತ್ತಿತ್ತಿಲ್ವಂತೆ. ಸುಮ್ ಕೂತ್ಕೋತಾಗೆ, ಇನ್ನೇನು ಮಾಡಿ?
ಮೊಳ್ಳಿ ಮೊಳ್ಳಿ ಕಂದಡವ ಇವಳು. ಇವಳಿಗೆ ಮೊನ್ನೆ ದಿಸ್ಲೆ ವಿಷಯ ಗೊತ್ತಾಗದೆ, ನನ್ಗೆ ಹೇಳಿಲ್ಲ ಇವಳು. ಹಾಂ ನೋಡಿ ಎಷ್ಟು ಮಟ್ಕದೆ ಅಂತ. ತಿರ್ಗಾ ನಾನು ಸುಮ್ ಕುತ್ಕೊ ಕುತ್ಕೊಂತೀಯಲ್ಲ, ನನಗೊಂದು ಮಾತು ಹೇಳೋಳು ಇವಳು.
ಹ್ಞೂ ಹೇಳ್ಬೇಕಾಗಿತ್ತು. ಈಗ ಇಷ್ಟು ಚೆನ್ನಾಗಿ ಗೌರವ ಕೊಡ್ತಾ ಇದ್ದೀರಲ್ಲ, ಒಳ್ಳೆ ಗೌರವವಾಗಿರೋ ಮಾತ್ಕೊಂಡು ಬರ್ತಾವಲ್ಲ ನಿಮ್ಮ ಬಾಯಲ್ಲಿ, ಅದಕ್ಕೆ ನಿಮಗೆ ಹೇಳ್ಬೇಕಾಗಿತ್ತು ನಾನು. ಅಲ್ಲ ನೋಡಿ, ಎಷ್ಟ್ರ ಮಟ್ಟಿಗೆ ನೀವು ಬಂಗಾರ ದುಡ್ಡೇ ಮುಖ್ಯವ, ಮನ್ಸ ಮನ್ಸ ಮುಖ್ಯ ಅಲ್ವಾ? ನಮ್ಮ ಅಣ್ಣ ಹೋಗಿ ಜೈಲಲ್ಲಿ ಕೂತ ನೋಡಿದ್ರೆ ಎಲ್ಲಾರೇ ಏನು ಎಂತು ಅಂತ ಇದ್ನಾಡ್ತಲ್ಲ ನೀವು, ಅದಕ್ಕೆ ಬೇಜಾರು ಮಾಡ್ಕತಿಯಲ್ಲ. ಅದು ಬಿಟ್ಬಿಟ್ಟು ನಿಮಗೆ ಚಿನ್ನದೇ ಹತ್ರ ಆಗದೆ. ನಾನು ಯಾವ ಮದ್ವೆಗೂ ಬರೋಕಿಲ್ಲ, ಎಲ್ಗೂ ಬರೋಕಿಲ್ಲ ಅಂತ ಹೋಗಿ ನಾನು.
ನೀನು ಮದುವೆ ಬರ್ದ ಸಿಕ್ಕಿಲ್ಲ, ಹೋಗಿ ಇಸ್ಕೊಬ್ರಕ್ ದುಡ್ಡ ಬಿಡ್ಸ್ಕೋಬೇಕು ನಾನು ಒಡವೆಯ. ಇವತ್ತು ಎಷ್ಟು ರೈಟ್ ಆಗಿದ್ದದು ಚಿನ್ನದ ಎಷ್ಟು ಎಷ್ಟಿದ್ದದು ಹೊಂಟೋಲ.
ಕೊಡ್ತಾ ಸುಮ್ಮನಿರ್ಲ ಮಗ. ಏಯ್ ನೀನೇ ನಿನ್ ಗಾಡಿಯ ನೀನು ಕೊಡ್ದಾನೆ ಮಡಿಕಬಿಟ್ಟಲ್ಲ, ಸುಮ್ ಕೂತ್ಕಲ್ಲ ಬಿಡ್ಸ್ಕೊಡ್ತಾರಂತೆ. ಇದಕ್ಕೆ ಗಾಡಿಯ ನೀನು? ಅವ ಹೆಣ್ಣಂಗೆ ನೀನು ಇದು ಮಾಡ್ಬೇಡ ನೀನು.
ದೊಡವ ನಿಂಗೆ ಗೊತ್ತಿಲ್ಲ, ನನಗೆ ಆ ಒಡವೆಗಳು ಬಂದ್ಬಿಡ್ಬೇಕು. ಅವ್ನು ಹೇಳಿದ್ದು ವಾರ ನಾನು ಹೇಳಿನಿ ಬಾಬಾ ಹಿಂಗೆ ಮದುವೆ ಅದಕ್ಕೆ ಬಾಬಾ ಅಂತ. ಏ ನಿಮ್ಗೆ ಯಾಕೆ ನಾನು ಚೀಟಿ ಹಾಕೀನಿ, ಅದನ್ನ ಹಾಕಿವ್ನಿ, ಇದನ್ನ ಹಾಕಿವ್ನಿ, ಒಂದು ವಾರದೊತ್ತಿಗೆ ನಾನು ಬಿಡಿಸಿ ಕೊಟ್ಬಿಡ್ತೀನಿ ಅಂದ ದೊಡ್ಡ ಮನ್ಸ್ನಾಗೆ ದೊಡ್ಡ ಬಾರಿಕ್ ನಂಗೆ ಹಂಗೆ ತಿರ್ಕೆ ಬಡ್ಡೇವೇನ.
ಅಯ್ಯೋ ಇದೇ ನಿಂಗೆ ಹಿಂಗೆ ನೋಡಿ ಮವ ನೋಡಿ ಮವ ನೋಡಿ ಐತಿ ಹೆಂಗ್ ಮಾತಾಡ್ತಾರೆ ಅಂತ ಹಿಂಗೆಲ್ಲ ಮಾತಾಡ್ಬೇಕು ಇವರು.
ಸುಮ್ ಕೂತ್ಕಲ್ಲ ನೀನು. ಒಳ್ಳೆ ಚೆನ್ನಾಗಿ ಮಾತು ಕಲ್ತಿದ್ದೀನಿ ನೀನು. ಏ, ನೀನು ಸರಿ ಅವಳೆಲ್ಲ ಮಾಡಾಳು ಅವಳು ಒಲೆ ಬಿಡ್ಸ್ಕೊಡ್ತಾರೆ, ಏನು ತಿರ್ಕೋಬೇಕಿಲ್ಲ. ಒಳ್ಳೆ ಚೆನ್ನಾಗಿ ಆಡೋದು ಕಲ್ತಿದ್ದಿ ಬಿಡು. ಲೇ ಓಟ್ಪುರಲ್ಲೇ ಹೋಗಿ
ಹೋಯ್ತೀನಿ ಹೋಗಿ ಓಡ್ ಬರ್ತೀನಿ.
ಸುಮ್ಮನೆ ಹೋಗ್ಬಿಟ್ಟು ತಿನ್ಕೊ ಉಣ್ಕೊಂಡ್ ಬರೋದಲ್ಲ, ಹೋಗಿ ಮರುವಾದಿಂದ ಇಸ್ಕೊಬರೋಕೆ ಹೋಗಿ.
ಅಯ್ಯೋ ಇಸ್ಕೊ ಬರ್ತೀನಿ ಹೋಗಪ್ಪ, ಇಸ್ಕೊ ಬರ್ತೀನಿ ಹೋಗು. ಏನಾರೇ ಅಲ್ಲಿ ಅವ್ರು ಕೊಡಗಂಟ ನಾನು ಬರೋಕೆ ಅಲ್ಲೇ ಇರ್ತೀನಿ, ಕೊಟ್ಟಾಗ ಇಸ್ಕೊ ಬರ್ತೀನಿ.
ಇದು ಬಿಡು, ತಿನ್ಕೊ ತಿನ್ಕೊಂಡು ಕುತ್ಕೊಬಿಡು. ಆಯ್ತು, ಆದ್ರೂ ಇಂಥ ಕಿತ್ತೋ ಜನಗಳ ನಾನು ಎಲ್ಲೂ ನೋಡಿಲ್ಲ ನಾನು.
ಏನಂಗ್ ಮಾತಾಡಿದ್ರಿ ನೀವು? ನಾನು ನೋಡಗಂಟ ನೋಡ್ತೀನಿ ಅಷ್ಟೇ. ಆಮೇಲೆ
ಅಲ್ಲೇ ಏನು ವರ್ದಿಯಾ?
ಇದ್ದಲ್ಲ ಒಳ್ಳೆ ಕಾಲ್ ಕೆರ್ಕೊಂಡು ಕೆರ್ಕೊಂಡು ನಿಂತ್ಕೊಳ್ಳಿ ಜಗಳಕ್ಕೆ. ನೀನೇ ಸರಿಯಾ? ಏಯ್ ಹೋಗೋ ಎದ್ದೆ.
ಓಡ್ ದೊಡವ ಮತ್ತೆ ಹೆಂಗ್ ದಿಮಾಕಲ್ ಮಾತಾಡೋಳು ಇವಳು.
ಯಾವ್ದಿ ಮಕ್ಕಳು ಮಾತಾಡೋಡು? ಎದ್ದೋಲ ನೀನು, ಅದೇನ್ ನೋಡಲ್ಲ ಹೋಗಿ ನಿನ್ ಭಾಗವ ಹೋಯ್ತೀನಿ ಅಂತೆಲ್ಲ ಓಡ್ ಬರ್ತಾಳೆ ಹೋಗು. ನೀನು ತಾನೇ ಎಷ್ಟು ಸತಿ ಹೇಳಲ್ಲ? ಏಯ್ ಮಾತಾಡಿದೆ ಮಾತಾಡ್ಕೊಳ್ಳ, ಕುಡ್ಕರು ಮಾತಾಡ್ತಾರಂಗ ಮಾತಾಡ್ತೀಯಲ್ಲ.
ಮತ್ತೆ ಏನು ದೊಡವ ಮತ್ತೆ ನಮಗೆ ನಮ್ಗೆ ಎಷ್ಟು ಬೇಜಾರಾಕಿಲ್ಲ ದೊಡವ, ಇವರಿಂದ ಆ ಥರ ತೆಗಿಸ್ಬೇಕಲ್ಲ.
ಅವಳೇನ್ ಮಾಡಾಳು ಹೋಗಿ ಎದ್ದಿ.
ಸುಮ್ನಿರವ ಸುಮ್ನಿರು, ಬಡಿಯೋದಕ್ಕೆ ಏನು ಗೊತ್ತಾಕಿಲ್ಲ ಬೊಗಳ್ತದೆ, ನೀನಾಗ ಬೇಜಾರು ಮಾಡ್ಕೊಂಡು ಸುಮ್ನಿರು.
ಅಯ್ಯೋ ನಿಮ್ಮ ಅಣ್ಣ ತಾನಿಯ, ಇವ್ನ ಬುದ್ಧಿ ಗೊತ್ತಿಲ್ವವ ಮೊದ್ಲೇ? ಇವ್ನ ಅಂತ ಕೀಚ್ಕ ಅಂತ ಇವನ್ ತಗ ಬಂದು ದುಡಿಸ್ಕೋಬೇಕಾ? ನಿಮ್ಮ ಅಣ್ಣಂಗೂ ಬುದ್ಧಿ ಇಲ್ಲ ತಾಕು. ನೋಡತ್ತೆ ಯಾವ ತರ ಸಿಕ್ಸ್ಬಿಡ್ತು ನಮ್ಮ ಅಣ್ಣ. ಈ ಬುದ್ಧಿ ಕಲಿಯೋದು ಇವನ್ ಬುದ್ಧಿ ಗೊತ್ತಿಲ್ವಾ? ದೊಡ್ಡದಾಗ ಒಪ್ಕೊಂಡ ನಾನು ಇಲ್ಲ ಅಂದಿದ್ದೆ ನಾನು. ಅಣ್ಣ ನಂತವು ಇಲ್ಲ ಅವ್ರ ತಾವು ದುಡ್ಡಿಲ್ಲ ಅಂತ ಅಂದ್ರೆ ದೊಡ್ಡ ಮನ್ಸ್ನಾಗೆ ವಾರೆ ಮಾಡ್ಬಿಟ್ಟೆ ಕೊಡ್ತೀನಿ ಅಂದ್ಬಿಟ್ಟು ಈಗ ಕೊಟ್ಬಿಟ್ಟು ಹೆಂಗಾಡ್ತಾನ ನೋಡಲ್ಲಿ. ಯಾಕತ್ತೆ ನಮ್ ನಿಂಗೆ ಎಲ್ಲ ಹೊಟ್ಟೆ ಉರ್ಸೋರು, ನಾವ್ ಎತ್ತಾಗೆತ್ತ ಸಾಯತತೆ ನಾವು. ಆಯ್ತು ಹೋಗು, ಇನ್ನೇನ್ ಮಾಡಿಯೇ? ಹೋಗ್ಬಿಟ್ಟು ಈ ತರ್ಕಿ ತರ ಹೇಳ್ಬಿಟ್ಟು ಬರೋಗು. ನಮ್ಗಳ ನೆಮ್ಮದಿನೇ ಕೊಡಕ್ಕಿಲ್ಲ ಕಣತ್ತೆ ತೆಗೆತ್ತು. ಆಯ್ತು ಆಯ್ತು ಹೋಗು ಹೋಗವ, ಇನ್ನೇನ್ ಮಾಡಿ ಬೇಜಾರು ಮಾಡ್ಕೋಬೇಡ, ಹೋಗ್ಬಿಟ್ಟು ಬರೋಗು. ಇವನ್ ತೊಳಗಲ ಸುಮ್ಮನೆ ಕೇಳ್ಕತ್ ಹೋಗು ಇವನು. ಸರಿ ಕಣತ್ತೆ ಆಯ್ತು, ಹೋಗ್ಬಿಟ್ಟು ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.